ನಮಸ್ತೆ. ರಾಯರಿಗೆ ಮೊದಲು ನಮಸ್ಕಾರ ಮಾಡ್ತೀನಿ, ರಾಯರಿಗೆ ಮೊದಲು thanks ಹೇಳ್ತೀನಿ. ಯಾಕೆಂದರೆ ನನ್ನ ತಾಯಿ ಮತ್ತೆ ಗುಣಮುಖರಾಗಿ ಮನೆಗೆ ಬಂದಿದ್ದಾರೆ, ಅದಕ್ಕೆಲ್ಲ ಕಾರಣ ರಾಯರು.
ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರು ಮತ್ತು ಇನ್ಸ್ಟಾಗ್ರಾಮಲ್ಲಿ ಎಲ್ಲರೂ ನನ್ನ ಫಾಲೋ ಮಾಡ್ತಿರೋರ್ಗೆಲ್ಲರಿಗೂ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೀನಿ. ಯಾಕಂದರೆ ನನ್ನ ತಾಯಿನ ಹಾಸ್ಪಿಟ್ಲಿಗೆ ಸೇರಿಸಿದಾಗ ತುಂಬ ಜನ ರಾಯರ ಹತ್ರ ಪ್ರೇಯರ್ ಮಾಡಿದ್ದೀರಾ. ನಿಮ್ಮೆಲ್ಲರಿಗೂ thank you, thank you so much. ನಾನು ಅಮ್ಮನ ಹಾಸ್ಪಿಟ್ಲಿಗೆ ಸೇರಿಸ್ಬೇಕು ಅಂತ ಅಂದ್ಕೊಂಡಾಗ ನನ್ನ ಹತ್ರ ಒಂದು ರಾಯರ ಚಿಕ್ಕ ಮೂರ್ತಿ ಇದೆ, ನಾನು ಯಾವಾಗಲೂ ಪರ್ಸಲ್ಲಿ ಇಟ್ಕೋತೀನಿ. ರಾಯರ ಹತ್ರ ನನ್ನ ಕಷ್ಟ ಸುಖ ಏನೇ ಇರಲಿ ಒಂದು ಹತ್ತು ನಿಮಿಷ ಕುತ್ಕೊಂಡು ನಾನು ರಾಯರ ಹತ್ರ ಹೇಳ್ಕೊತೀನಿ. ರಾಯರೇ, ಇವತ್ತು ಹೋಗಿದ್ದ ಕೆಲಸ ಹಿಂಗಾಯಿತು, ಇವತ್ತು ಹಿಂಗಾಯಿತು. ಹಾಸ್ಪಿಟ್ಲಿಗೆ ಅಮ್ಮನ ಅಡ್ಮಿಟ್ ಮಾಡಬೇಕು ಅಂದಾಗ ಪ್ರತಿ ಸಲ ಹಾಸ್ಪಿಟ್ಲಲ್ಲಿ ಏನಾಯ್ತದೆ, ಅಲ್ಲಿ ಡಾಕ್ಟ್ರ್ ಏನು ಹೇಳ್ತಾರೆ, ಪ್ರತಿಯೊಂದು ರಾಯರ ಹತ್ರ ನಾನು ಹೇಳ್ತಾ ಬಂದೆ. ರಾಯರು ಕೂಡ ನನಗೆ ಅನುಗ್ರಹ ಮಾಡಿದ್ರು. ನನ್ನ ಮಗಳು ಕೂಡ ತುಂಬ ಸಪೋರ್ಟ್ ಮಾಡಿದ್ಲು. ಮತ್ತು ನಮ್ಮ ರಕ್ಷಾ, ರಕ್ಷಾ ಅವರಮ್ಮ ಮತ್ತು ರಕ್ಷಾ ಅವ್ರ ಅಕ್ಕ ಶಾಂತಕ್ಕ ಅವರು ಕೂಡ ನಾವಿದ್ದೀವಿ ಅಕ್ಕ, ಹೆದರ್ಕೋಬೇಡಿ ಅಂತ ಅಂದರು. ಮಂಜು ಅಕ್ಕ ಅಂತೂ ಅವರು ಅಷ್ಟೇ, ನಾನು ಇದ್ದೀನಿ ಕಣೋ ಧೈರ್ಯವಾಗಿರು ಅಂತ ಅವರು ಧೈರ್ಯ ಕೊಟ್ಟರು. ಮತ್ತು ಸಹನಾ ಅಕ್ಕ ಅಂತೂ ಅವರು ಗಂಟೆ ಗಂಟೆಗೂ ನಂಗೆ ಕಾಲ್ ಮಾಡಿ ಹೇಗಿದೆಯಾ, ಊಟ ಮಾಡ್ದಾ, ಧೈರ್ಯವಾಗಿರು, ಏನೇ ಆಗಲಿ ನನಗೆ ಕಾಲ್ ಮಾಡು, ನೀವು ಎಷ್ಟೊತ್ತಾಗಲಿ ಬರ್ತೀನಿ ಅಂತ ಅವರು ನನಗೆ ತುಂಬ ಸಪೋರ್ಟ್ ಮಾಡಿದ್ರು. ಸಡನ್ನಾಗಿ ಅಮ್ಮಂಗೆ ಬಿ ಪಿ ಜಾಸ್ತಿಯಾಗಿ ಗುರುವಾರ ಆಪ್ರೇಷನ್ ಮಾಡಬೇಕಿತ್ತು. ಆಮೇಲೆ ಬೇಡಮ್ಮ ಬಿ ಪಿ ಜಾಸ್ತಿ ಇದೆ ಅಂತೇಳಿ ಗುರುವಾರ ಕ್ಯಾನ್ಸಲ್ ಆಯಿತು. ನನಗದೊಂದು ಚಿಂತೆ ಜಾಸ್ತಿ ಆಯಿತು. ಆಪ್ರೇಷನ್ ಥಿಯೇಟ್ರಿಗೆ ಕರ್ಕೊಂಡು ಹೋಗ್ತಿದ್ದಾರೆ, ಅವ್ರ ಮುಂದೆ ನನಗೆ ಹೇಳೋಕ್ಕೆ ಆಗ್ತಿಲ್ಲ. ನಾನು ರಾಯರ ಹತ್ರ ಇಷ್ಟೇ ಕೇಳಿದ್ದು, ಕೊರಗಜ್ಜ ಸ್ವಾಮಿ ಹತ್ರ, ನನ್ನ ತಾಯಿ ಹೆಂಗೆ ಹೋಗ್ತಿದ್ದಾರೆ ಹಂಗೆ ಸೇಫ್ಟಿಯಾಗಿ ವಾಪಸ್ ಬರಲಿ ಅಂತ. ದುಃಖ ತಡೆಯೋಕ್ಕಾಗ್ತಿಲ್ಲ, ಯಾರ ಹತ್ರನೂ ಹೇಳ್ಕೊಳಕ್ಕಾಗ್ತಿಲ್ಲ. ನಾಲ್ಕೂವರೆಗೆ ಆಪ್ರೇಷನ್ ಥಿಯೇಟ್ರಿಗೆ ಹೋದವರು ರಾತ್ರಿ ಎಂಟೂವರೆಗೆ ವಾಪಸ್ ಬಂದರು. ಡಾಕ್ಟ್ರು ಏನೂ ತೊಂದರೆ ಇಲ್ಲ ಅಂದರು. ರಾಯರಿಗೆ, ಕೊರಗಜ್ಜ ಸ್ವಾಮಿಗೆ ಎಲ್ರಿಗೂ thanks ಹೇಳಿ ನನಗಂತೂ ತುಂಬಾ ಖುಷಿಯಾಯಿತು. ಆಮೇಲೆ ಆಮೇಲೆ ಸ್ವಲ್ಪ ಅಮ್ಮ ಚೇತರಿಸ್ಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಜೊತೆಗೆ ನನ್ನ ಫ್ರೆಂಡು ನವ್ಯ ಅವರು ಅವರು ಕೂಡ ಧೈರ್ಯ ಹೇಳಿದ್ರು, ಧೈರ್ಯವಾಗಿರಿ ಅಮ್ಮ ಹುಷಾರಾಗ್ತಾರೆ ಅಂತ. ಮತ್ತು ಭವ್ಯ ಅವರು ಕೂಡ ಹುಷಾರಾಗ್ತಾರೆ, ಧೈರ್ಯವಾಗಿರಿ ಅಂದರು. ಮತ್ತು ನಿಮ್ಮೆಲ್ಲರ ಸಪೋರ್ಟು, ನಿಮ್ಮೆಲ್ಲರ ಪ್ರಾರ್ಥನೆ, ನಮ್ಮಮ್ಮ ಬೇಗ ಹುಷಾರಾಗಿ ನಾವು ಬೇಗ ಮನೆಗೆ ಬಂದ್ವಿ. ನಾನು ಅಂದ್ಕೊಂಡೇ ಇರಲಿಲ್ಲ ಇಷ್ಟು ಬೇಗ ಅಮ್ಮ ಹುಷಾರಾಗ್ತಾರೆ, ಇಷ್ಟು ಬೇಗ ನಾವು ಮನೆಗೆ ಬರ್ತೀವಿ ಅಂತ. ಗುರು ಅಣ್ಣನೂ ಫೋನ್ ಮಾಡಿ ಹೇಳಿದ್ರು, ಅಜ್ಜನ ಹತ್ರ ಪ್ರಾರ್ಥನೆ ಮಾಡಿದ್ದೀನಿ, ಅಮ್ಮ ಹುಷಾರಾಗಿ ಮನೆಗೆ ಬರ್ತಾರೆ ಸೌಮ್ಯಮ್ಮ, ಧೈರ್ಯವಾಗಿರಿ ಅಂತ ಹೇಳಿದ್ರು. ನನಗಂತೂ ಅಮ್ಮ ಬೇಗ ಹುಷಾರಾಗಿದ್ದು ಮನೆಗೆ ಬಂದಿದ್ದು ಒಂಥರ ಮಿರಾಕಲ್ ಅನಿಸುತ್ತೆ. ಇದಕ್ಕೆಲ್ಲ ಕಾರಣ ರಾಯರು, ಕೊರಗಜ್ಜ ಸ್ವಾಮಿ, ನಿಮ್ಮೆಲ್ಲರ ಆಶೀರ್ವಾದ.